ಸೊ ಬೆಂಗಳೂರು ಮುಖ್ಯವಾಗಿ ನಾವು ಬೆಂಗಳೂರಿನ ನೀರಿನ ಮೂಲ ನೋಡಬೇಕು ಅಂದರೆ ಎರಡು ಮೂಲಗಳಿದ್ದಾವೆ. ಒಂದು ಮೇಲ್ಮೈ ಜಲ ಅಂತ ಕರಿತೀವಿ, ಅಂದರೆ ಸರ್ಫೇಸ್ ವಾಟ್ರಿಂದ ಬರುವಂಥ ಜಲ ಒಂದು, ಇನ್ನೊಂದು ಅಂತರ್ಜಲ. ಸರ್ಫೇಸ್ ವಾಟ್ರಿಂದ ಅಂದರೆ ನಮಗೆ ಕಾವೇರಿಯಿಂದ ಮೈನ್ ಸೋರ್ಸ್ ಇರೋದು ನಮಗೆ ಕಾವೇರಿಯಿಂದ ಬರ್ತಾಯಿದೆ. ಕಾವೇರಿಯಿಂದ ಸುಮಾರು 1450 MLD ನೀರು ಪ್ರತಿದಿನ 1450 MLD ನೀರು ಬೆಂಗಳೂರಿಗೆ ಬರ್ತಾಯಿದೆ. ಅದು ನಮಗೆ ನಿಮಗೆಲ್ಲ ತಿಳಿದಿರೋ ಹಾಗೆ ಕಾವೇರಿ ಹರಿತಾ ಇರೋದು ಸುಮಾರು 500-600 ಮೀಟ್ರು ಅಲ್ಲಿ ಹರಿತಾ ಇದ್ದರೆ, ಅಲ್ಲಿ ಎಲ್ಲಿ ನಾವು ಜಲಮೂಲ ತರ್ತಾ ಇದ್ದೀವಿ ಅಲ್ಲಿ, ಇಲ್ಲಿ ಬೆಂಗಳೂರು ಇರೋದು ಆಲ್ಮೋಸ್ಟ್ 900 ಅಂದರೆ 900 ಮೀಟ್ರು ಹೈಟಲ್ಲಿ ಇರೋದ್ರಿಂದ ನಮಗೆ ಅಲ್ಲಿಂದ ತರೋ ನೀರಿಗೆ ಸಾಕಷ್ಟು ಪವರು ಬೇಕಾಗ್ತದೆ, ಲಿಫ್ಟ್ ಮಾಡಿ ಇಲ್ಲಿ ಕೊಡಬೇಕಾಗ್ತದೆ. ಸೊ ಅಷ್ಟು ನಾವು ಕಟ್ಟೋ ಬಿಲ್ಲಲ್ಲಿ ಸಾಕಷ್ಟು ದುಡ್ಡನ್ನು ನಾವು ಬರೇ ಪವರ್ಗೇ ಕೊಡೋದು ಒಂದಾಗ್ತದೆ. ಇದು ಒಂದು. ಪ್ರತಿ ವರ್ಷ ನಮಗೆ ಒಟ್ಟಾರೆ ನೋಡಿದಾಗ ಸುಮಾರು 18 TMC ನೀರನ್ನ ಬೆಂಗಳೂರಿಗೆ ಈ ಮೂಲದಿಂದ ತರ್ತಾ ಇದ್ದಾರೆ. ಆದರೆ ನಮಗೆ ಈಗ ಪಾಪ್ಯುಲೇಷನ್ ಏನಿದೆ ನಮಗೆ 14 ಮಿಲಿಯನ್ ಅಂತ ಏನು ಕರಿತೀವಿ, 1.4 ಕ್ರೋರ್ಸ್ ಅಂತ ಏನು ಕರಿತಾ ಇದ್ದೀವಿ. ಅಂದರೆ ಇವಾಗ 11 ಆದಮೇಲೆ ಇದು ಪಾಪ್ಯುಲೇಷನ್ ಸೆನ್ಸಸ್ ಆಗದಿದ್ದಕ್ಕೆ ನಮಗೆ ಎಲ್ಲ ಎಸ್ಟಿಮೇಟೆಡ್ಡೇ. ಸೊ 1.4 ಅಂತ ಒಂದು ಕೋಟಿ ಇರ್ಬೋದು ಜನಸಂಖ್ಯೆ ಅಂತ ನಾವು ಅಂದಾಜಿಸಿದ್ದೀವಿ. ಈ ಊರಿಗೆ ಲೆಕ್ಕ ಹಾಕಿದರೆ ನಮಗೆ ಸುಮಾರು 2,500 ಅಂದರೆ 120 ಲೀಟ್ರು ಪರ್ ಎಡ್ಡಿ ಕೊಡೋದಾದರೆ ಸುಮಾರು 2000ದಿಂದ 2250 ಅಥವಾ 2500 MLDನೇ ನೀರು ಬೇಕಾಗ್ತದೆ. ಆದರೆ ನಮಗೆ ಇವಾಗ ಸದ್ಯಕ್ಕೆ ಸೋರ್ಸಲ್ಲಿ ಲಭ್ಯ ಇರೋದು ಮತ್ತು ಇಲ್ಲಿಗೆ ತರ್ತಾ ಇರೋದು ನೋಡಿದಾಗ 1450 TMC ಅಲ್ಲ MLD ಅಂತ ಕರೆದ್ರೂ ಸಹ ಅದರಲ್ಲಿ ಪೋಲಾಗುವಂಥ ನೀರು ಒಂದು 10 to 15% ಪೋಲಾಗ್ತದೆ ನೀರು. ಕೆಲವು ಅನ್ಅಕೌಂಟೆಡ್ಡು ನೀರಿರ್ತದೆ. ಅದು ಬಿಟ್ಟರೆ ನಮಗೆ ಅಷ್ಟು ನೀರು ಬರ್ತಾಯಿದೆ, 1450 TMC ನೀರು ಬರ್ತಾ ಇರೋದ್ರ ಬಗ್ಗೆ BWSSBಯಿಂದ ಕನ್ಫರ್ಮ್ ಆಗಿದೆ. ಆದರೆ ಇವಾಗ ಏನಾಗಿದೆ ಅಂದರೆ ಜಲಾಶಯಗಳಲ್ಲಿನ ನೀರಿನ ಮಟ್ಟ ನೋಡಿದಾಗ ಕಾವೇರಿ, ನಾವೇನು ಕಾವೇರಿಯಿಂದ ನೀರು ತೊಗೊಂಡು ಕಬಿನಿ ಮತ್ತು KRSಯಿಂದ ನೀರು ಬಿಟ್ಕೊಂಡ ಮೇಲೆ ಕೆಳಗೆ ಏನು ಬ್ಯಾರೇಜ್ ಕಟ್ಟಿ ಅಲ್ಲಿಂದ ನೀರು ತರ್ತಾ ಇದ್ದಾರೆ TG ಹಳ್ಳಿ ತೊರಕಾಡಿನಹಳ್ಳಿಯಿಂದ. ಸೊ ಅಲ್ಲಿ ಇವಾಗ ಸದ್ಯಕ್ಕೆ ನಾವು ನೋಡಿದಾಗ ವಾಟರ್ ಲೆವೆಲ್ ಪರಿಸ್ಥಿತಿನೂ ಭಾಳ ಕ್ಷೀಣಿಸ್ತಾ ಇದೆ KRSಲ್ಲಿ. ಕೇವಲ ಇವಾಗ ನಮಗೆ ಇರೋ ನೀರನ್ನ ನೋಡಿದಾಗ 28% ಮಾತ್ರ ಸಂಗ್ರಹಣದ ಕೆಪಾಸಿಟಿ 28ರಷ್ಟು ಮಾತ್ರ ಲಭ್ಯ ಇದೆ. ಇವನು ನಮಗೆ ಕಬಿನಿಯಲ್ಲೂ ಸಹ ಕಡಿಮೆ ಇದೆ. ಒಟ್ಟಾರೆ 30% ನೀರು ಇವಾಗ ಕಾವೇರಿ 4 ಜಲಾಶಯಗಳಲ್ಲಿ ಇರ್ತಕ್ಕಂಥದ್ದು. ಸಂಗ್ರಹಣೆ ಪೂರ್ಣ ಸಂಗ್ರಹಣಕ್ಕೆ ಕಂಪೇರ್ ಮಾಡಿದಾಗ ಕೇವಲ 30% ನೀರು ಮಾತ್ರ ಲಭ್ಯ ಇದೆ. ಆದ್ರೂ ಕಾವೇರಿಯಿಂದ ನಮಗೆ ಏನು ಇನ್ನೂ 3 ತಿಂಗಳು ಲೆಕ್ಕ ಹಾಕಿದಾಗ ನಮಗೆ ಪ್ರತಿ ತಿಂಗಳು 1.5 TMC ಅಷ್ಟು ನೀರು ಬೇಕಾಗ್ಬೋದು. ಇನ್ನು 4.5 TMC ನೀರು ನಮಗೆ ಕಾವೇರಿ ಅಂದರೆ ನಮಗೆ ಈ ಏಪ್ರಿಲ್ಲು, ಮೇ ಮತ್ತು ಜೂನಲ್ಲಿನೂ ಬೇಕಾಗ್ಬೋದು. ಯಾಕಂದರೆ ಮಳೆ ನಮಗೆ ಮೇ ತಿಂಗಳಲ್ಲಿ ಸ್ಟಾರ್ಟ್ ಆದ್ರೂ ಸಹ ಜೂನ್ ತಿಂಗಳಲ್ಲಿ ಇನ್ಫ್ಲೋ ಜನ್ರೇಟ್ ಆಗೋಕ್ಕೆ ಡ್ಯಾಮ್ಗಳಿಗೆ ನೀರು ಹರಿಯೋದು ತಕ್ಷಣಕ್ಕೆ ಜೂನಲ್ಲಿ ಹರಿಯಲ್ಲ, ಜುಲೈ ತಿಂಗಳೇ ಬೇಕಾಗ್ಬೋದು. ಅದರಿಂದ ಇನ್ನು 3 ತಿಂಗಳಿಗೆ ನಮಗೆ ಸುಮಾರು 4.5 TMCಯಿಂದ 5 TMC ಬೆಂಗಳೂರಿಗೆ ಬೇಕಾಗ್ತದೆ. ಅಷ್ಟು ನೀರು ಕಾವೇರಿಯಲ್ಲಿದೆ. ಏನು ಅಂತ ಕಾವೇರಿ ಸೋರ್ಸ್ಗೆ ಏನು ಪ್ರಾಬ್ಲಮ್ ಆಗಲ್ಲ. ಕೆಲವು ಸಲ ಏನಾಗ್ತದೆ ಅಂದರೆ ಟೆಕ್ನಿಕಲ್ ಪ್ರಾಬ್ಲಮ್ಸು, ಎಲ್ಲಾದ್ರೂ ನೀರು ಎತ್ತೋದು ಪ್ರಾಬ್ಲಮ್ ಆದಾಗ, ಪೈಪುಗಳು ಒಡೆದಾಗ ಇಂಥ ಪ್ರಾಬ್ಲಮ್ಸು ಕಾವೇರಿ ನೀರಲ್ಲಿ ಸಿಗ್ಬೋದು. ಅದು ಬಿಟ್ಟರೆ ಕಾವೇರಿ ಸೋರ್ಸಿಂದ ಬರೋದ್ರಲ್ಲಿ ಅಂಥ ವೇರಿಯೇಷನ್ ಆಗ್ತಾಯಿಲ್ಲ. ಆದರೆ ನಮಗೆ ಅಂತರ್ಜಲ ನಮಗೆ ಇವಾಗ ಒಟ್ಟಾರೆ ಜನಸಂಖ್ಯೆಯಲ್ಲಿ ನೋಡಿದಾಗ ಸುಮಾರು 60ರಿಂದ 70% ಕಾವೇರಿ ನೀರು ಸಪ್ಲೈ ಸಂಪರ್ಕ ಇದ್ರೂ ಸಹ ಸುಮಾರು 30ರಿಂದ 40% ಕಾವೇರಿ ನೀರು ಸಂಪರ್ಕ ಇಲ್ಲ. ಇವರೆಲ್ಲನೂ ಅಂತರ್ಜಲದ ಮೇಲೇ ಅವರು ಡಿಪೆಂಡ್ ಆಗಿರೋದು. ಆದರೆ ಅಂತರ್ಜಲವನ್ನು ನೋಡಿದಾಗ ಕರ್ನಾಟಕದಲ್ಲಿ ಅಂತರ್ಜಲದ ಮಟ್ಟ ಇವೆಲ್ಲ ನೋಡಿದಾಗ ನಮಗೆ ಬೆಂಗಳೂರದು ನೋಡಿದಾಗ ಅಂತರ್ಜಲದ ಏನು ಬಳಕೆ ಆಗ್ತಾಯಿದೆ ಬೆಂಗಳೂರಲ್ಲಿ, ಅದು ಏನು ಮರುಪೂರ್ಣತೆ ಅಂತ ರಿಚಾರ್ಜ್ ಅಂತ ಕರಿತೀವಿ, ಅದಕ್ಕೆ ಕಂಪೇರ್ ಮಾಡಿದಾಗ ಸುಮಾರು 100ಕ್ಕಿಂತ ಅಧಿಕ ಪರ್ಸೆಂಟೇಜ್ ಅಂದರೆ ಓವರ್ ಎಕ್ಸ್ಪ್ಲಾಯ್ಟೆಡ್ ಅಂತ ಕರಿತೀವಿ ಈ ಪ್ರದೇಶ. ಕೇವಲ ಈಗ ಓವರ್ ಎಕ್ಸ್ಪ್ಲಾಯ್ಟೇಷನ್ ಆಗಿಲ್ಲ, ಇದು ನಮಗೆ ಕಳೆದ 20 ವರ್ಷದಿಂದಲೇ ಇದು ಓವರ್ ಎಕ್ಸ್ಪ್ಲಾಯ್ಟೆಡ್ ಬ್ಲಾಕ್ ಅಂತ ನಾವು ಕ್ಲಾಸಿಫೈ ಮಾಡ್ತಾರೆ. ಅಂದರೆ ಅಸೆಸ್ಮೆಂಟ್ ಮಾಡ್ತಾರೆ. ಅಂತರ್ಜಲದ ಅಸೆಸ್ಮೆಂಟ್ ಮಾಡಿದಾಗ ಮರುಪೂರ್ಣತೆ ಎಷ್ಟು, ರಿಚಾರ್ಜ್ ಎಷ್ಟಾಗ್ತದೆ, ಪ್ಲಸ್ಸು ಬಳಕೆ ಎಷ್ಟಾಗ್ತದೆ, ಅಂದರೆ ಡಿಸ್ಚಾರ್ಜ್ ಎಷ್ಟಾಗ್ತದೆ ಅಂತ ಕ್ಯಾಲ್ಕುಲೇಟ್ ಮಾಡಿದಾಗ ನಮಗೆ ಯಾವಾಗ 100%ಗಿನ ಅಧಿಕ ಬಳಕೆ ಆದರೆ, ರೀಚಾರ್ಜ್ಗಿನ 100% ಜಾಸ್ತಿ ಆದಾಗ ಅದಕ್ಕೆ ಓವರ್ ಎಕ್ಸ್ಪ್ಲಾಯ್ಟೆಡ್ ಬ್ಲಾಕ್ ಅಂತ ಕರೀತಾರೆ. ಈ 4 ತಾಲೂಕುಗಳು ಸಹ ಓವರ್ ಎಕ್ಸ್ಪ್ಲಾಯ್ಟೆಡ್ ಬ್ಲಾಕ್ಗಳೇ ಆಗಿರ್ತವೆ. ಬೆಂಗಳೂರಿಗೆ ಏನು ಇದ್ದಾವೆ ಸಂಬಂಧಿಸಿದ ಎಲ್ಲ ತಾಲೂಕುಗಳು ಓವರ್ ಎಕ್ಸ್ಪ್ಲಾಯ್ಟೆಡ್ ಬ್ಲಾಕ್ಗಳಲ್ಲೇ ಆಗಿದ್ದಾವೆ. ಸೊ ಇದು ಒಂದಾದಾಗ ಒಂದು ಕಡೆ ಓವರ್ ಎಕ್ಸ್ಪ್ಲಾಯ್ಟೇಷನ್ ಆಗ್ತಾಯಿದೆ. ಇನ್ನೊಂದು ಕಡೆ ಏನಂದರೆ ಮಳೆ ಪ್ರಮಾಣ ಕಡಿಮೆ ಆಗಿರೋದು. ಎಸ್ಪೆಷಲಿ 2023ರಲ್ಲಿ ನಾವು ರಾಜ್ಯದೆಲ್ಲೆಡೆ ನೋಡಿದಾಗೂ ನಮಗೆ ಸುಮಾರು ಮುಂಗಾರಲ್ಲಿ 25% ಕೊರತೆ ಆಯಿತು, ಹಿಂಗಾರಿನಲ್ಲಿ 38% ಕೊರತೆ ಆಯಿತು. ಅದೇ ರೀತಿ ಬೆಂಗಳೂರಲ್ಲಿ ಸಹ ಸಾಕಷ್ಟು ಮಳೆ ಕೊರತೆ ಆಯಿತು. ಇದು ಒಂದು ಮಳೆ ಕೊರತೆದು ಒಂದಾದಾಗ ಈ ನಗರೀಕರಣದಿಂದ ಏನಾಗ್ತದೆ ಅಂತ ನೋಡಿದಾಗ ನಾವು ನಮಗೆ ಅಂತರ್ಜಲ ಮರುಪೂರ್ಣತೆ ಆಗೋದು ಏನಂದರೆ ಎಕ್ಸ್ಪೋಸ್ಡ್ ಏರಿಯಾಸ್ ಇರಬೇಕಾಗ್ತದೆ. ಅಂದರೆ ಮಳೆ ಬಿದ್ದ ತಕ್ಷಣವೇ ಅದಕ್ಕೆ ಅಲ್ಲಿ ಸ್ವಲ್ಪ ಹೊತ್ತು ನಿಂತು ಹರಿಬೇಕಾಗ್ತದೆ. ನಿಂತು ಹರಿದಾಗ ಏನಾಗ್ತದೆ, ಅಲ್ಲಿ ನೀರು ಇಂಗುವ ಸಾಧ್ಯತೆಗಳು ಜಾಸ್ತಿ ಇರ್ತದೆ. ಆದರೆ ಇವಾಗ ನಗರೀಕರಣ ಆದಮೇಲೆ ನಾವು ಒಟ್ಟಾರೆ ಹಿಂದಿನ ನಾವು ಸುಮಾರು 40-50 ವರ್ಷದ ಹಿಂದಿನ ಬೆಂಗಳೂರಿಗೆ ಕಂಪೇರ್ ಮಾಡಿದಾಗ ಬೆಂಗಳೂರು 49, 41ರಲ್ಲಿ 4.5 ಲಕ್ಷ ಜನಸಂಖ್ಯೆ ಇತ್ತು ಅಷ್ಟೇ. 68 ಚದರ ಸ್ಕ್ವೇರ್ ಕಿಲೋಮೀಟ್ರ್ ಮಾತ್ರ, ಚದರ ಕಿಲೋಮೀಟ್ರ್ ಮಾತ್ರ ನಮಗೆ ಬೆಂಗಳೂರು ಇದ್ದಿದ್ದು. ಆದರೆ ಇವತ್ತು ಕಳೆದ 50 ವರ್ಷಗಳಲ್ಲಿ ಆಗಿರ್ತಕ್ಕಂಥ ಡೆವಲಪ್ಮೆಂಟ್ಸ್ ನೋಡಿದಾಗ ನಮಗೆ ಈಗ 800 ಕಿಲೋಮೀಟ್ರ್ ಚದರ ಕಿಲೋಮೀಟ್ರ್ ಇರೋದನ್ನ, ಸ್ಕ್ವೇರ್ ಕಿಲೋಮೀಟರ್ಸ್ ಇರೋದನ್ನ ನೋಡ್ತಾ ಇದ್ದೀವಿ. ಅದೇ ಥರ ಪಾಪ್ಯುಲೇಷನ್ನು 1.4 ಕ್ರೋರ್ಸ್ಗೆ ಹೋಗಿರೋದನ್ನ ನೋಡ್ತಾ ಇದ್ದೀವಿ. ಇದರೆಲ್ಲರ ಒಂದು ಇಂಪ್ಯಾಕ್ಟ್ ಏನಾಗಿದೆ ಅಂದರೆ, ಎಲ್ಲಿ ಅಂತರ್ಜಲ ಮರುಪೂರ್ಣತೆಗೆ ಮೊದಲಿತ್ತು ಜಾಗಗಳು, ಅಂದರೆ ಮೊದಲು ಇತ್ತಿತ್ತು ಅಂದರೆ ಎಕ್ಸ್ಪೋಸ್ಡ್ ಏರಿಯಾ ಅಂತ ಕರಿತೀವಿ. ಅದು ಸುಮಾರು 40% ಎಕ್ಸ್ಪೋಸ್ಡ್ ಏರಿಯಾ ಇತ್ತು ಮೊದಲು ಬೆಂಗಳೂರಲ್ಲಿ. ಆದರೆ ಇತ್ತೀಚಿನ ದಿನದಲ್ಲಿ ನಮಗೆ ಪಾಪ್ಯುಲೇಷನ್ ಜಾಸ್ತಿ ಆದಂಗೆಲ್ಲ ನಮಗೆ ಇದರ ಇದು ಲಭ್ಯತೆ ಕಡಿಮೆ ಆಗ್ತಾ ಹೋಗ್ತಾ ಇದೆ ಲ್ಯಾಂಡ್ದು. ಅದಕ್ಕೆ ಎಲ್ಲ ಎಕ್ಸ್ಪೋಸ್ಡ್ ಏರಿಯಾಸ್ನೆಲ್ಲ ಕನ್ವರ್ಟ್ ಮಾಡುವ, ಅದು ಬಿಲ್ಡಿಂಗ್ ಕಟ್ಕೊಂಡಿರೋದು ನೋಡ್ತಾ ಇದ್ದೀವಿ. ಅದು ಬಿಟ್ಟರೆ ಮುಖ್ಯವಾಗಿ ಅಂತರ್ಜಲ ಕಡಿಮೆ ಆಗಲಿಕ್ಕೆ ಇನ್ನೊಂದು ಕಾರಣ ಏನು ಅಂದರೆ, ನಮಗೆ ಮೊದಲು ಯಾವ 65ಕ್ಕಿಂತ ಮೊದಲು ನಮಗೆ ಏನು ಇದು ನಮಗೆ ಕೆರೆಗಳಿದ್ವು ಬೆಂಗಳೂರಲ್ಲಿ, ಸಾಕಷ್ಟು ಕೆರೆಗಳಿದ್ವು. ತದನಂತರ 65ರಿಂದ ಈಚೆ ಸುಮಾರು 86 ಕೆರೆಗಳು ಲೇಔಟುಗಳಾಗಿರ್ಬೋದು ಅಥವಾ ಕನ್ವರ್ಷನ್ ಆಗೋಗಿದ್ದಾವೆ. ಕೆಲವು ಪಬ್ಲಿಕ್ಕು ಇವು ಬಂದಿದ್ದಾವೆ, ಕೆಲವು ಪಾರ್ಕ್ಸ್ ಆಗಿರ್ಬೋದು. ಈ ಥರ ಒಟ್ಟು 86 ಒಂದು ಕೆರೆಗಳನ್ನು ನಾವು ಒತ್ತುವರಿ ಮಾಡ್ಕೊಂಡಿದ್ದೀವಿ ಅಥವಾ ನಾವು ಅದನ್ನ ಲೇಔಟ್ಗಳು ಮಾಡಿ ಅಫಿಷಿಯಲ್ಲಾಗೇ ಮಾಡಿರೋದು ನಾವು ಕಾಣ್ತಾ ಇದ್ದೀವಿ. ಸೊ ಇದು ಅಲ್ಲ ಆದಾಗ ಏನಾಗ್ತದೆ, ಒಂದು ಎಕ್ಸ್ಪೋಸ್ಡ್ ಏರಿಯಾ ಜಾಸ್ತಿ ಇದ್ದಾಗ ಅಂತರ್ಜಲ ಮರುಪೂರ್ಣತೆ ಅಥವಾ ಇಂಗೋದು ಜಾಸ್ತಿ ಆಗ್ತದೆ. ಅದೇ ರೀತಿ ಕೆರೆಗಳಿಂದ ನಮಗೆ ಭಾಳ ಮುಖ್ಯವಾಗಿ ಮಳೆ ಇಲ್ಲದಾಗ ಕೆರೆಗಳಿಂದ ಅಂತರ್ಜಲ ಇಂಗೋದು ಜಾಸ್ತಿ ಇರ್ತದೆ. ಆದರೆ ಕೆರೆಗಳ ಸಂಖ್ಯೆನೂ ಮತ್ತು ಸಂಗ್ರಹಣಾ ಕೆಪಾಸಿಟಿನೂ, ಇರೋ ಕೆರೆಗಳಲ್ಲಿ ಸಂಗ್ರಹಣಾ ಕೆಪಾಸಿಟಿನೂ ಮತ್ತು ಇಲ್ಲಿ ಈ ನಾವು ಸೀವೇಜ್ ವಾಟ್ರ್ ಬಿಟ್ಟು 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 ಏನಾಗ್ತದೆ ಅಂದರೆ ಅದು ಸಿಲ್ಟ್ ಏನು ಡಿಪಾಸಿಟ್ ಆಗ್ತದೆ, ಅದು ಈವನ್ ಅಂತರ್ಜಲ ಮರುಪೂರ್ಣತೆಗೂ ಸಹ ಸಹಕಾರ ಕೊಡೋದಿಲ್ಲ. ಅಂದರೆ ಆಲ್ಮೋಸ್ಟ್ ಸಿಮೆಂಟ್ ಆದಂಗೆ ಬಾಟಮಲ್ಲಿ ಕುಂತ್ಕೊಳೋದ್ರಿಂದ ನಮಗೆ ಅಂತರ್ಜಲ ಮರುಪೂರ್ಣತೆ ಸಹ ಕಡಿಮೆ ಆಗ್ತದೆ. ಸೊ ಸಂಗ್ರಹಣಾ ಕೆಪಾಸಿಟಿನೂ ಕಡಿಮೆ ಆಗಿದೆ, ಪ್ಲಸ್ ಈ ಅಂತರ್ಜಲ ಮರುಪೂರ್ಣದ ಕೆಪಾಸಿಟಿನೂ ಭಾಳ ಕಡಿಮೆ ಆಗಿರೋದ್ರಿಂದ ಕೆರೆಗಳಲ್ಲಿ ಇದರೆಲ್ಲರ ಒಂದು ಒಟ್ಟಾರೆ ಇಂಪ್ಯಾಕ್ಟ್ ಏನಾಗ್ತಾ ಇದೆ ಅಂದರೆ ಅಂತರ್ಜಲದ ಮರುಪೂರ್ಣತೆಯಲ್ಲಿ ಭಾಳ ಕಡಿಮೆ ಆಗ್ತಾಯಿದೆ, ಆದರೆ ಬಳಕೆಯಲ್ಲಿ ಜಾಸ್ತಿ ಆಗ್ತಾಯಿದೆ. ಸುಮಾರು 30% ಪಾಪ್ಯುಲೇಷನ್ನು ಅಂತರ್ಜಲನ ನಂಬ್ಕೊಂಡಿದ್ದಾರೆ ಅಂದಾಗ ಡೈಲಿ ನಮಗೇನಾಗ್ತದೆ, ಬೇರೆ ಟೈಮಲ್ಲಾದರೆ ಮಳೆ ಅವೆಲ್ಲ ಚೆನ್ನಾಗಿದ್ದಾಗ ಅಂತರ್ಜಲದ ಮಟ್ಟ ಮೇಲಕ್ಕಿರ್ತದೆ, ಭಾಳ ಇದಾಗ್ತಾಯಿತ್ತು. ಮೊದಲು ನಮಗೆ ಸುಮಾರು 65ಕ್ಕಿಂತ ಮೊದಲು ನೋಡಿದಾಗ ಬಹಳಷ್ಟು ಭಾಗಗಳಲ್ಲಿ ಕೆರೆಗಳಿಂದಲೇ ಅಲ್ಲ, ನಮಗೆ ಬಾವಿಗಳಿಂದಲೇ ನೀರು, ಕುಡಿಯೋ ನೀರನ್ನ ಬಳಕೆ ಮಾಡ್ತಿರೋದನ್ನ ಕಾಣ್ತಾ ಇದ್ವಿ. ಆದರೆ ಇತ್ತೀಚಿನ ದಿನದಲ್ಲಿ 85ರಿಂದ ಈಚೆ ಎಲ್ಲಿ ಟೆಕ್ನಾಲಜಿ ಡೆವಲಪ್ ಆಗಿ ಬೋರ್ವೆಲ್ಗಳಿಗೆ ನಾವು ಶಿಫ್ಟ್ ಆದ್ವಿ, ಅವಾಗಿಂದ ಬೋರ್ವೆಲ್ಗಳು ಹಾಕೋದು ಮತ್ತು ಅದರ ಸಮಯ ಮತ್ತು ಅದನ್ನು ಖರ್ಚು ಇರೋದ್ರಿಂದ ಬೇಗ ಬೇಗ ಬೇಗನೆ ಒಂದೊಂದು ದಿವಸಕ್ಕೆ 2-3 ಬೋರ್ವೆಲ್ಗಳಾಗ್ತಾ ಇರೋದ್ರಿಂದ ಸುಮಾರು 3ರಿಂದ 4 ಲಕ್ಷ ಬೋರ್ವೆಲ್ಗಳು ಇದೆ ಅಂತ ಒಂದು ಅಂದಾಜಿದೆ. ಇದರಲ್ಲಿ ನೋಡಿದಾಗ ನಮಗೆ ಸುಮಾರು 1 ಲಕ್ಷದಷ್ಟು ಬೋರ್ವೆಲ್ಗಳು ಇತ್ತೀಚಿನ ದಿನದಲ್ಲಿ ಅದರ ಏನು ಈಲ್ಡ್ ಇರ್ತದೆ ಅದು ಕಡಿಮೆ ಆಗಿರೋದನ್ನ ಕಾಣ್ತೀವಿ. ಕೆಲವು ಕಡೆ ಬತ್ತಿ ಹೋಗಿರೋದನ್ನ ಕಾಣ್ತಾ ಇದ್ದೀವಿ. ಸೊ ಅಂತರ್ಜಲದ ಬಳಕೆ ಜಾಸ್ತಿ ಆದಾಗ ಅಂತರ್ಜಲದ ಮೇಲೆ ಒತ್ತಡ ಜಾಸ್ತಿ ಆಗ್ತದೆ, ಲೆವೆಲ್ಸ್ ಕಡಿಮೆ ಆಗ್ತದೆ. ಲೆವೆಲ್ಸ್ ಕಡಿಮೆ ಆದಾಗ ಅಲ್ಲಿರ್ತಕ್ಕಂಥ ಬೋರ್ವೆಲ್ಗಳಿಗೆ, ಪಂಪ್ಗಳಿಗೆ ನೀರು ಸಿಗೋದಿಲ್ಲ, ಆವಾಗ ಬತ್ತಿ ಹೋಗೋದನ್ನ ಕಾಣ್ತೀವಿ. ಇದು ಒಂದಾದರೆ ಮುಂದೆ ನಾವು ನೋಡಬೇಕಾಗಿರೋದು ಇನ್ನೂ 3 ತಿಂಗಳು ನಮಗೆ ಅಂತರ್ಜಲದ ಮೇಲೆ ಬಹಳ ಅವಲಂಬಿಕೆ ಜಾಸ್ತಿ ಇರ್ತದೆ. ಇಂಥ ಟೈಮಲ್ಲಿ ನಾವು ಯಾವ ಥರ ಮ್ಯಾನೇಜ್ ಮಾಡಬೇಕು ಅಂತರ್ಜಲದ ಒಂದು ಕೇವಲ ಅಂತರ್ಜಲ ಅಲ್ಲ, ಬೇರೆ ವಾಟರ್ ಮ್ಯಾನೇಜ್ಮೆಂಟ್ ನೋಡಿದಾಗ ಬೆಂಗಳೂರು ಜನಗಳು ಇವಾಗಾದ್ರೂ ಸ್ಕೇರ್ಸಿಟಿ ಇದ್ದಾಗ ಆದ್ರೂ ಜನರಲಿ ನಮಗೆ ವಾಟರ್ ಮ್ಯಾನೇಜ್ಮೆಂಟು ಚೆನ್ನಾಗಿ ಬರೋದು ಸ್ಕೇರ್ಸಿಟಿ ಕ್ರಿಯೇಟ್ ಆದಾಗ. ಸ್ಕೇರ್ಸಿಟಿ ಇಲ್ದಾಗ ಪಂಪ್ ನಾವು ಸಿಕ್ಕಾಪಟ್ಟೆ ಪಂಪ್ ಮಾಡ್ತಿರೋ ನೀರು ಚೆನ್ನಾಗಿ ಬರ್ತಾ ಇರಬೇಕಾದ್ರೆ ನಾವು ವಾಟರ್ ನಿರ್ವಹಣೆ ಮಾಡೋದಿಲ್ಲ, ನೀರಿನ ನಿರ್ವಹಣೆ ಯಾರೂ ತಲೆ ಕೆಡಿಸ್ಕೊಳೋದಿಲ್ಲ. ಆದರೆ ಈ ಇತ್ತೀಚಿನ ಈಗ ನಮಗೆ ವಾಟರ್ ಮ್ಯಾನೇಜ್ಮೆಂಟ್ ಏನು ಅನ್ನೋದು ಇವಾಗ ಬೆಂಗಳೂರು ಜನಗಳು ಕಲಿಬೇಕಾಗಿದೆ. ಈಗಾಗಲೇ ಸ್ಕೇರ್ಸಿಟಿ ಇರೋದ್ರಿಂದ ಬರ್ತಿರ್ತಂಥ ನೀರು, ಈ ಕಾವೇರಿ ನೀರಾಗಿರ್ಬೋದು ಅಥವಾ ಅಂತರ್ಜಲ ಆಗಿರ್ಬೋದು, ಬಳಕೆಯಲ್ಲಿ ನೀವು ಸಾಕಷ್ಟು ಕಡಿಮೆ ಮಾಡಬೇಕಾಗ್ತದೆ. ನಾವು ಅರ್ಧದಷ್ಟು ನೀರು ಕೊಡ್ತಾ ಇದ್ದೀವಿ ಸಪ್ಲೈ ಇದ್ದಾಗ ಅರ್ಧದಷ್ಟು ನಾವು ಬಳಕೆಯಲ್ಲಿ ಕಡಿಮೆ ಮಾಡಬೇಕಾಗ್ತದೆ, ಒಂದು ಆಗ್ತದೆ. ಸೊ ಎರಡನೇದು ಏನಂದರೆ, ಈ ಬಳಕೆಯಲ್ಲಿ ಯಾವ ಥರ ತಗ್ಗಿಸ್ಬೋದು, ಇವಾಗ ಮನೆಗಳಲ್ಲಿ ಯಾವ ಥರ ನೀರಿನ ಬಳಕೆ ಮಾಡಬೇಕು ಅಂತ ನೋಡಿದಾಗ, ಒಂದು ಮೊದಲಿಂದ ಒಂದು ಪಾತ್ರೆ ತೊಳೆಯೋದ್ರಿಂದ ಹಿಡಿದು ಸ್ನಾನ ಮಾಡೋದ್ರಿಂದ ಹಿಡಿದು ಈ ಒಂದು ನೀರು ಗಾರ್ಡನ್ಗಳಿಗೆ ಹಾಕೋದಾಗಿರ್ಬೋದು, ಕಾರ್ ತೊಳೆಯೋಕ್ಕಾಗಿರ್ಬೋದು, ಇವೆಲ್ಲದರಲ್ಲೂ ಬಳಕೆ ಕಡಿಮೆ ಮಾಡೋಕ್ಕೆ ಎಲ್ಲ ಸಾಧ್ಯತೆಗಳು ಇದೆ. ಇದನ್ನು ಅರಿವು ಮೂಡಿಸ್ಬೇಕಾಗ್ತದೆ. ಇದು ಒಂದು ಆದರೆ ಮುಂದಿನ ದಿನದಲ್ಲಿ ನಮಗೆ ಈ ಮಾರ್ಚ್ ತಿಂಗಳು ಮಳೆ ಜನರಲಿ 8 ಮಿಲಿಮೀಟ್ರ್ ಮಾತ್ರ ವಾಡಿಕೆ ಮಳೆ ಇರೋದ್ರಿಂದ ಹೆಚ್ಚು ಮಳೆ ಬರೋದಿಲ್ಲ ಮಾರ್ಚಲ್ಲಿ. ಆದರೆ ಏಪ್ರಿಲ್ ತಿಂಗಳಲ್ಲಿ ಸುಮಾರು 36 ಮಿಲಿಮೀಟ್ರ್ ವಾಡಿಕೆ ಮಳೆ ಇರ್ತದೆ. ಒಂದು 4-5 ದಿವಸ ಮಳೆ ಬರುವ ಸಾಧ್ಯತೆಗಳು ಜಾಸ್ತಿ ಇರ್ತದೆ.
ಅದರಿಂದ ಅಂಥ ಮಳೆ ಬಂದಾಗಾದ್ರೂ ರೈನ್ ವಾಟರ್ ವೇಸ್ಟ್ ಮಾಡಲೇಬಾರ್ದು. ಮಳೆ ಬಂತ ನಮಗೆ ಒಂದು 10 ಮಿಲಿಮೀಟ್ರ್ ಮಳೆ ಬಂದರೆ ನಿಮ್ಮ ರೂಫ್ ಟಾಪಲ್ಲಿ ನಿಮ್ಮ ಸಂಪು ತುಂಬುವಷ್ಟು ಇದು ಮಾಡ್ಕೊ, ಒಂದು ಸ್ವಲ್ಪ ಫಸ್ಟ್ಗೆ ನಿಮಗೆ ರೂಫ್ಗಳೆಲ್ಲ ಕ್ಲೀನ್ ಮಾಡಿ ಇಟ್ಕೊಂಡು ಇರ್ರಿ. ಸೊ ಮಳೆ ಬಂದಿದ್ದನ್ನು ಅದು ಏನು ಅಂತ ಸ್ವಲ್ಪ ಡಸ್ಟ್ ಇದ್ದರೂ ಪರವಾಗಿಲ್ಲ, ಬೇರೆ ಪರ್ಪಸ್ಗಾದರೂ ಯೂಸ್ ಮಾಡ್ಬೋದು. ಮಳೆ ನೀರನ್ನ ಸಂಗ್ರಹಿಸಿ, ಸುಮ್ಮನೆ ಅದನ್ನು ಡ್ರೈನೇಜಿಗೆ ಬಿಟ್ಟು ಫ್ಲಡ್ ಆಗಂಗೆ ಮಾಡಬೇಡಿ. ಅವನು ಮಳೆ ನೀರನ್ನ ಸಂಗ್ರಹಿಸೋದು ಭಾಳ ಮುಖ್ಯ ಆಗ್ತದೆ. ಅಫ್ಕೋರ್ಸ್ ಈಗ ಹೆಚ್ಚು ನೀರು ಬಯಸುವಂಥ ಏನು ಕಾರ್ಖಾನೆಗಳಿರ್ಬೋದು ಅಥವಾ ಯಾವುದೇ ಒಂದು ಕಟ್ಟಡಗಳ ನಿರ್ಮಾಣ ಆಗಿರ್ಬೋದು, ಸದ್ಯಕ್ಕೆ ಒಂದು 2-3 ತಿಂಗಳು ಸ್ವಲ್ಪ ಅದರ ನೀರಿನ ಬಳಕೆಯಲ್ಲಿ ಕಡಿಮೆ ಮಾಡೋದು ಭಾಳ ಮುಖ್ಯ ಆಗ್ತದೆ. ಈಗಾಗಲೇ BWSSBಯಿಂದ ಸೀವೇಜ್ ವಾಟರ್ನ ಟ್ರೀಟ್ ಮಾಡಿ ಕೊಡ್ತಿರೋದ್ರಿಂದ ಅದನ್ನು ಮ್ಯಾಕ್ಸಿಮಮ್ ಬಳಕೆ ಮಾಡಿ, ಭಾಳ ಒಳ್ಳೆಯ ಇದಾಗ್ತದೆ, ಬಳಕೆ ಮಾಡಿ. ಮುಂದಿನ ದಿನದಲ್ಲಿ ನಾವು ಏನು ಮಾಡ್ಬೋದು ಅಂದರೆ, ಏನು ಕೆರೆ ನೀರು ಇವಾಗ ಇರೋ ಎಕ್ಸಿಸ್ಟಿಂಗ್ ಕೆರೆಗಳಲ್ಲಿ ಇರ್ತಕ್ಕಂಥ ನೀರನ್ನ ನಾವು ಬಳಕೆ ಮಾಡಬೇಕಾಗ್ತದೆ. ಸದ್ಯಕ್ಕೆ ಇವಾಗ ಬಳಕೆ ಮಾಡುವ ಪರಿಸ್ಥಿತಿ ಅದರಲ್ಲಿ ಇಲ್ಲ, ಯಾಕಂದರೆ ನೀರೂ ಕಡಿಮೆ ಇದೆ, ಬಟ್ ಇರೋ ನೀರನ್ನು ಗುಣಮಟ್ಟ ಸತಿ ಭಾಳ ಇದಿರೋದ್ರಿಂದ ಬಳಕೆ ಮಾಡಲಿಕ್ಕೆ ಆಗಲ್ಲ. ಮುಂದಿನ ದಿನದಲ್ಲಿ ನಾವು ಈ ಏನು ನಮಗೆ ಕೆರೆಗಳಿದ್ದಾವೆ ಅವನ್ನ ಶುಭ್ರವಾಗಿ ಇಟ್ಕೊಂಡು ಅದರಿಂದನೇ ನಾವು ಮಳೆ ಬಂದಾಗ, ಯಾಕಂದರೆ ಒಂದು ಮಳೆ ಬಂದುಬಿಟ್ರೆ ಎಲ್ಲ ಕೆರೆಗಳು ತುಂಬೋಗ್ತವೆ. ವರ್ಷದಲ್ಲಿ 55 ದಿವಸ ಮಳೆ ಬರ್ತದೆ. ನಿಮ್ಗೆ 2-3 ಮಳೆ ಬಂದಾಗ ತುಂಬಿದರೆ ಇನ್ನು ಸುಮಾರು 40 ದಿನಗಳ ಮಳೆ ಸುಮ್ಮನೆ ಡ್ರೈನೇಜ್ಗೆ ಹೋಗಿ ಹರಿದೋಗ್ತವೆ. ಅದ್ರ ಬದಲು ನಾವು ಅದನ್ನ ಬಳಕೆ ಮಾಡಿ ಅದನ್ನ ಡ್ಯುಯಲ್ ವಾಟರ್ ಸಪ್ಲೈ ಏನಾದರೂ ಕೊಡೋದಾದರೆ ಭಾಳ ಸ್ವಲ್ಪ ಇದ್ರ ಪ್ರೆಷರ್ ಕಮ್ಮಿ ಆಗ್ತದೆ. ಕಾವೇರಿ ಮೇಲೆ ಆಗಿರ್ಬೋದು ಅಥವಾ ಅಂತರ್ಜಲದ ಮೇಲೆ ಆಗ್ತಾವಂಥ ಒತ್ತಡ ಕಡಿಮೆ ಆಗ್ತದೆ. ಇದು ಒಂದು ಲಾಂಗ್ ಟರ್ಮಲ್ಲಿ ನಮಗೆ ಇನ್ನೂ ಬೇರೆ ಬೇರೆ ಸೋರ್ಸ್ಗಳನ್ನ ನೋಡಬೇಕಾಗ್ತದೆ. ನಾವು ಬರೇ ಕಾವೇರಿ ಅಂತ ಅಲ್ಲ, ಬೇರೆ ಬೇರೆ ಸೋರ್ಸ್ಗಳು ಇನ್ಯಾವುದಿದೆ ಬೆಂಗಳೂರಿಗೆ ತರೋ ಅಂಥ ಸೋರ್ಸ್ಗಳು ನೋಡಬೇಕಾಗ್ತದೆ. ಆದಷ್ಟು ಹೆಚ್ಚು ನೀರು ಬಯಸುವಂತಹ ಯಾವುದೇ ಒಂದು ಇದನ್ನ ಇಲ್ಲಿ ಪ್ರಾಜೆಕ್ಟ್ಗಳನ್ನ ಮಾಡೋದು ಸರಿಯಲ್ಲ. ಈಗಾಗಲೇ ನಾವು ಹೊಸದಾಗಿ ಏನು ಲೇಔಟ್ಗಳು ಫಾರ್ಮ್ ಮಾಡ್ತಾ ಇದ್ದೀವಿ, ಕೆಂಪೇಗೌಡ ಆಗಿರ್ಬೋದು ಅಥವಾ ಬೇರೆ ಬೇರೆ ಲೇಔಟ್ಗಳಲ್ಲಿ ಎಲ್ಲೆಲ್ಲಿ ಈ ಡಿಪ್ರೆಸ್ಡ್ ಏರಿಯಾಸ್ ಅಂದರೆ ಈ ತಗ್ಗು ಪ್ರದೇಶಗಳಿದ್ದಾವೆ ಅಂಥವನ್ನ ಮುಖ್ಯವಾಗಿ ಇವಾಗೆಲ್ಲ ಸೈಟ್ಗಳು ಮಾಡಿ ಅಲ್ಲಿ ನೀರು ತುಂಬ್ಕೊಳೋದ್ರ ಬದಲು ಅಂಥ ಜಾಗಗಳನ್ನು ನಾವು ಈ ನೀರಿನ ಸಂಗ್ರಹಣೆಗೆ ಅಂತಲೇ ಅದನ್ನ ರಿಸರ್ವ್ ಮಾಡೋದು ಭಾಳ ಮುಖ್ಯ ಆಗ್ತದೆ. ಲೋ ಲೇಯಿಂಗ್ ಏರಿಯಾಸು ಎಲ್ಲೆಲ್ಲಿದ್ದಾವೆ ಲೇಔಟ್ಸಲ್ಲಿ ಅವನ್ನ ದಯವಿಟ್ಟು ಲೇಔಟ್ಗಳಲ್ಲಿ ಸೈಟ್ಗಳು ಮಾಡ್ದಂಗೆ ಇದು ವಾಟರ್ ಹಾರ್ವೆಸ್ಟಿಂಗ್ ಸ್ಟ್ರಕ್ಚರ್ಗಳು ಮಾಡಲಿಕ್ಕೆ ಯೂಸ್ ಮಾಡಿದರೆ ಜನಗಳಿಗೂ ಅಲ್ಲಿ ನೀರಿನ ಲಭ್ಯತೆ ಜಾಸ್ತಿ ಆಗ್ತದೆ. ಫ್ಲಡ್ ಆದಾಗ ಅವ್ರಿಗೆ ಆಗೋವಂಥ ಪ್ರಾಬ್ಲಮ್ಸ್ ಏನಾಗ್ತವೆ ಅದನ್ನು ತಪ್ಪಿಸ್ಬೋದಾಗ್ತದೆ. ಇವೆಲ್ಲನೂ ಮನಸ್ಸಲ್ಲಿ ಇಟ್ಕೊಂಡು ಏನು ನಮಗೆ ಈಗ ಅಂತರ್ಜಲದ ಮರುಪೂರ್ಣತೆಯು ಸಹ ಸಾಕಷ್ಟು ಕೈಗೊಳ್ಳಬೇಕಾಗ್ತದೆ. ಈ ಎಲ್ಲೆಲ್ಲಿ ನಾವು ಡ್ರೈನೇಜ್ಗಳಿದ್ದಾವೆ ಅದರಲ್ಲೇ ಓಪನ್ ಮಾಡಿ ಅದರಲ್ಲಿ ಜಲ್ಲಿ ಗಿಲ್ಲಿ ಹಾಕಿ ಅಲ್ಲಿಂದನೂ ಮರುಪೂರ್ಣ ಮಾಡಲಿ ಕೆಲ ಪ್ರೋಗ್ರಾಮ್ಸ್ ಇದ್ದಾವೆ ಬೆಂಗಳೂರಲ್ಲಿ, ಇಲ್ಲ ಅಂತ ಒಳ್ಳೊಳ್ಳೆ ಪ್ರೋಗ್ರಾಮ್ಸ್ ಇದ್ದಾವೆ. ಇನ್ನೂ ಹೆಚ್ಚಿನದಾಗಿ ಎಲ್ಲೆಲ್ಲಿ ಪಾರ್ಕಿಂಗ್ ಏರಿಯಾ ಪಾರ್ಕ್ಗಳಿದ್ದಾವೆ ಅಲ್ಲಿ ವಾಟರ್ ಹಾರ್ವೆಸ್ಟಿಂಗ್ ಮಾಡೋದಾಗಿರ್ಬೋದು, ಅಲ್ಲಿ ಗ್ರೌಂಡ್ ವಾಟರ್ ರೀಚಾರ್ಜ್ ಮಾಡೋದಾಗಿರ್ಬೋದು. ಎಕ್ಸ್ಪೋಸ್ಡ್ ಏರಿಯಾ ಭಾಳ ಕಡಿಮೆ ಇದೆ. ಅದು ಬಿಟ್ಟು ಇನ್ನೂ ಬೇರೆ ಬೇರೆ ಡಿಪಾರ್ಟ್ಮೆಂಟ್ಗಳಲ್ಲಿ ಏನು ಮಿಲಿಟ್ರಿ ಏರಿಯಾಗಳು ಈ ಸೆಂಟ್ರ್ ಪಾರ್ಟ್ಗಳಲ್ಲಿ ಇರೋದ್ರಿಂದ ಅಲ್ಲಿನೂ ಸ್ವಲ್ಪ ನಾವು ಅವ್ರಿಗೂ ಸ್ವಲ್ಪ ಅದ್ರ ಬಗ್ಗೆ ಉತ್ತೇಜಿಸಿ ನಾವು ವಾಟರ್ ಹಾರ್ವೆಸ್ಟಿಂಗು ಅಲ್ಲಿ ಮಾಡಿದರೆ ನಮಗೆ ಎಲ್ಲಾದ್ರೂ ನೀರು ಎಲ್ಲಿ ನಿಂತ್ಕೊಂಡ್ರೂ ನಮಗೆ ಯೂಸ್ ಆಗ್ತದೆ. ಸೊ ಅಂಥ ಏರಿಯಾಗಳಲ್ಲಿನೂ ಉತ್ತೇಜನ ಮಾಡಬೇಕಾಗ್ತದೆ ನಾವು. ಎಕ್ಸ್ಪೋಸ್ಡ್ ಏರಿಯಾಸು ಯಾವುದೇ ಡಿಪಾರ್ಟ್ಮೆಂಟಲ್ಲಿ ಎಕ್ಸ್ಪೋಸ್ಡ್ ಏರಿಯಾಸು ಯಾವುದೇ ಡಿಪಾರ್ಟ್ಮೆಂಟ್ದು ಏರಿಯಾ ಇದ್ದರೆ ಅಲ್ಲಿ ವಾಟರ್ ಹಾರ್ವೆಸ್ಟಿಂಗ್ ಮಾಡಲಿಕ್ಕೆ ಅವ್ರಿಗೆ ಉತ್ತೇಜನ ಕೊಡಬೇಕಾಗ್ತದೆ. ಇವೆಲ್ಲ ಮಾಡೋದ್ರಿಂದ ಮುಂದಿನ ದಿನದಲ್ಲಿ ಬಳಕೆ ಮುಖ್ಯವಾಗಿ ಬಳಕೆಯಲ್ಲಿ ಭಾಳ ಕಡಿಮೆ ಮಾಡಬೇಕು, ಅರಿವು ಮೂಡಿಸ್ಬೇಕು ಜನಗಳಿಗೆ. ಅದರಲ್ಲೂ ಸಮುದಾಯ ಮನಸ್ಸು ಮಾಡದೇ ಇದ್ದರೆ ಸರ್ಕಾರ ಕೇವಲ ಸರ್ಕಾರದಿಂದ ಎಲ್ಲ ಮಾಡಲಿಕ್ಕಾಗೋದಿಲ್ಲ. ಸಮುದಾಯ ಕೈ ಜೋಡಿಸಿ ನೀರಿನ ಬಳಕೆಯಲ್ಲಿ ಭಾಳ ಕಡಿಮೆ ಮಾಡೋದಾದರೆ ಏನು ಅಂಥ ಪ್ರಾಬ್ಲಮ್ಮು ಆಗೋದಿಲ್ಲ. ಕೆಲವು ಭಾಗದಲ್ಲಿ ಮಳೆ ಇದೆ, ಎಲ್ಲಿ ಅಂತರ್ಜಲದ ಮಟ್ಟ ಕುಸಿದು ಹೋಗಿದೆ ಅಂಥ ಕಡೆ ಈಗಾಗಲೇ ಪ್ರಾಬ್ಲಮ್ ಆಗ್ತಾಯಿದೆ. ಮುಂದಿನ ದಿನದಲ್ಲಿಯೂ ನಮಗೆ ಇವಾಗ 450-500 ಅಡಿಗಳಲ್ಲಿ ಏನು ನಮಗೆ ಬೋರ್ವೆಲ್ಗಳು ಒಣಗ್ತಾ ಇದ್ದಾವೆ, ಮುಂದಿನ ದಿನದಲ್ಲಿ 1000 ಅಡಿ ಇರ್ತಕ್ಕಂಥ ಬೋರ್ವೆಲ್ಗಳು ಸಹ ಒಣಗುವ ಸಾಧ್ಯತೆಗಳಿರ್ತದೆ. ನಮಗೆ ಇವತ್ತು ಮಳೆ ಬಂದ ತಕ್ಷಣ ನಾಳೆನೇ ಅಂತರ್ಜಲ ಮರುಪೂರ್ಣ ಆಗ್ತದೆ ಅಂತ ಹೇಳಲಿಕ್ಕಾಗೋದಿಲ್ಲ. ನಮಗೆ ಮರುಪೂರ್ಣತೆ ಆಗಿ ಅಂತರ್ಜಲದ ಮಟ್ಟ ಮೇಲಕ್ಕೆ ಬರಬೇಕು ಅಂದರೆ ಸುಮಾರು ಆಗಸ್ಟ್ ಸೆಪ್ಟೆಂಬರ್ ತಿಂಗಳವರೆಗೂ ನಾವು ಕಾಯಬೇಕಾಗ್ತದೆ. ಸೊ ಅದರಿಂದ ಅಂತರ್ಜಲದಲ್ಲಿ ಜಾಸ್ತಿ ಸ್ಕೋಪ್ ಇಲ್ಲ ನಿಮಗೆ ಇದು ಮಾಡಲಿಕ್ಕೆ, ಬಳಕೆಯಲ್ಲಿ ಸಾಕಷ್ಟು ಕಡಿಮೆ ಮಾಡಬೇಕಾಗ್ತದೆ. ಇದು ಭಾಳ ಮುಖ್ಯ. ನಮಗೆ ಮಳೆ ಬಂದಾಗ ನಮಗೆ 20-30 ಮಿಲಿಮೀಟ್ರ್ ಮಳೆ ಬಂದ್ರೇ ಕೆಲವು ಭಾಗದಲ್ಲಿ ಪ್ರವಾಹ ಉಂಟಾಗೋದನ್ನ ನಾವು ಕಾಣ್ತಾ ಇದ್ದೀವಿ ಬೆಂಗಳೂರಲ್ಲಿ. ಅಂದರೆ ನಮಗೆ ಒಂದು ಕಡೆ ಸ್ಕೇರ್ಸಿಟಿ ಇದೆ ಬೆಂಗಳೂರಲ್ಲಿ, ಇನ್ನೊಂದು ಕಡೆ ಎಕ್ಸಸ್ ನೀರು ಹೋಗಿ ನಮಗೆ ಫ್ಲಡ್ ಆಗುವ ಸಾಧ್ಯತೆಗಳು ಜಾಸ್ತಿ ಇದ್ದು ಅದರಿಂದ ಸಾಕಷ್ಟು ಪ್ರಾಬ್ಲಮ್ಸ್ ಕ್ರಿಯೇಟ್ ಆಗ್ತಿರೋದನ್ನ ನೋಡ್ತಾ ಇದ್ದೀವಿ. ಅದು ನೋಡಿದಾಗ ನಮಗೆ ಒಂದು ಕಡೆ ಈ ಎರಡು ಪ್ರಾಬ್ಲಮನ್ನು ಸಾಲ್ವ್ ಮಾಡಬೇಕು ಅಂದರೆ, ಒಂದು ಕಡೆ ಫ್ಲಡ್ನ ಕಡಿಮೆ ಮಾಡಬೇಕು ಅಂದರೆ, ಇನ್ನೊಂದನ್ನು ಅಂತರ್ಜಲದ ಮಟ್ಟ ಏರಿಕೆ ಮಾಡಿ ಅಲ್ಲಿ ಬಳಕೆಗೆ ಸಿಗೋಂಗೆ ಮಾಡಬೇಕು ಅಂದಾಗ ಈ ಎರಡು ಪ್ರಾಬ್ಲಮ್ನ ಒಂದೇ ಇದರಲ್ಲಿ ಸಾಲ್ವ್ ಮಾಡ್ಬೋದು. ಮುಖ್ಯವಾಗಿ ಪ್ರವಾಹ ಏನು ನೀರಿರ್ತದೆ, ಪ್ರವಾಹ ನೀರನ್ನ ಅಂದರೆ ಮಳೆ ನೀರನ್ನ ನೀವು ಹಿಡಿದಿಟ್ಕೊಳೋದಾಗಿರಲಿ, ಅದರ ಸೋರ್ಸ್ಗೆ ಬಿಡ್ದಂಗೆ ಕಡಿಮೆ ಮಾಡಿದಾಗ ಅದರ ವಾಲ್ಯೂಮ್ ಏನು ಕ್ರಿಯೇಟ್ ಆಗ್ತದೆ. ಫಾರ್ ಎಕ್ಸಾಂಪಲ್ಲು 100 ಮಿಲಿಮೀಟ್ರ್ ಮಳೆ ಬಂದಾಗ ಇವಾಗ ನಗರೀಕರಣ ಆಗಿರೋದ್ರಿಂದ ಅಂತರ್ಜಲದ ಏನು ಅಲ್ಲ ಮೇಲ್ಮೈ ನೀರು ಏನು ಹರಿತಾ ಇದೆ, 100 ಮಿಲಿಮೀಟ್ರ್ ಮಳೆಗೆ ಸುಮಾರು 80ರಿಂದ 85 ಮಿಲಿಮೀಟ್ರ್ನಷ್ಟು ನೀರು ಹರಿದೋಗ್ತದೆ. ಅಂದರೆ ಯಾಕಂದರೆ ಅಂತರ್ಜಲ ಮರುಪೂರ್ಣತೆಗೆ ಎಲ್ಲೆಲ್ಲೂ ಇದಿಲ್ಲ. ಹಂಗೆ ಒಳ್ಳೆ ಎಕ್ಸ್ಪೋಸ್ಡ್ ಏರಿಯಾ ಇದ್ದಾಗ 10ರಿಂದ 15% ಇದು ಹಾರ್ಡ್ ರಾಕ್ ಟೆರೈನ್ ಆಗಿರೋದ್ರಿಂದ 10ರಿಂದ 15% ಅಂತರ್ಜಲ ಮರುಪೂರ್ಣತೆ ಆಗ್ತದೆ ಮಳೆಯಿಂದ. ಆದರೆ ಇವಾಗ ಅನ್ಎಕ್ಸ್ಪೋಸ್ಡ್ ಏರಿಯಾ ಇರೋದ್ರಿಂದ ಸುಮಾರು ನಮಗೆ 85ರಿಂದ 90% ಅಂದರೆ ರನ್ ಆಫ್ ಕೋಫಿಷಿಯಂಟ್ಸ್ ಅಂತ ಕರಿತೀವಿ. ಸುಮಾರು ಕೆಲವು ಭಾಗದಲ್ಲಿ 90% ರನ್ ಆಫ್ ಕೋಫಿಷಿಯಂಟ್ ಇರೋದನ್ನ ಕಾಣ್ತೀವಿ. ಒಂದು ಕಡೆ ಈ ರನ್ ಆಫ್ ಕೋಫಿಷಿಯಂಟ್ಸ್ನ ಕಡಿಮೆ ಮಾಡಬೇಕು ಅಂದಾಗ ಕಡಿಮೆ ಮಾಡಲೇಬೇಕು ನಾವು. ಸೊ ಇದನ್ನು 45, 50, 60%ಗೆ ಇಳ್ಕೊಬೇಕು. ಯಾಕಂದರೆ ನಮ್ಮಲ್ಲಿರ್ತಕ್ಕಂಥ ಡ್ರೈನೇಜ್ ಏನಿದ್ದಾವೆ, ಕ್ಯಾರಿಂಗ್ ಕೆಪಾಸಿಟೀಸ್ ಅಂತ ಕರಿತೀವಿ, ಅದರದ್ದು ಕ್ಯಾರಿಂಗ್ ಕೆಪಾಸಿಟೀಸು ಇಲ್ಲಿ ರೈನ್ಫಾಲು ಆಗಿರೋದ್ರಲ್ಲಿ 45ರಿಂದ 50% ರನ್ ಆಫ್ ಕೋಫಿಷಿಯಂಟ್ಸ್ ಇದ್ದರೆ ಮಾತ್ರ ಅದನ್ನ ಹೊತ್ತೊಯ್ಯುವ ಸಾಧ್ಯತೆಗಳು ಇದೆ. ಕ್ಯಾರಿಂಗ್ ಕೆಪಾಸಿಟೀಸ್ ಅಂತ ಕರಿತೀವಲ್ಲ, ಅದಿದೆ. ಅದಕ್ಕಿಂತ ಜಾಸ್ತಿ ಆದಾಗ 85%, 90% ರನ್ ಆಫ್ ಕೋಫಿಷಿಯಂಟ್ಸ್ ಆದಾಗ ಅದನ್ನು ಹಿಡಿದಿಟ್ಕೊಳಕ್ಕೆ ಅಷ್ಟನ್ನು ಕ್ಯಾರಿ ಮಾಡಲಿಕ್ಕೆ ಆಗ್ತಾಯಿಲ್ಲ ನಮ್ಮ ಡ್ರೈನೇಜ್. ಅದನ್ನು ಏನು ಮಾಡಬೇಕು ಆವಾಗ ಅಂದರೆ ನಿಮಗೆ ರನ್ ಆಫ್ನ ಕಡಿಮೆ ಮಾಡಬೇಕಾಗ್ತದೆ, ರನ್ ಆಫ್ ಕೋಫಿಷಿಯಂಟ್ಸ್ನ ಕಡಿಮೆ ಮಾಡಬೇಕಾಗ್ತದೆ. ಹಂಗೆ ಮಾಡಬೇಕು ಅಂದರೆ ಎಲ್ಲರೂ ಮನೆಯಲ್ಲೂ ರೈನ್ ವಾಟರ್ ಹಾರ್ವೆಸ್ಟಿಂಗ್ ಮಾಡಬೇಕಾಗ್ತದೆ. ಅಂತರ್ಜಲ ಮರುಪೂರ್ಣತೆಗೆ ಭಾಳ ಇಂಪಾರ್ಟೆನ್ಸ್ ಕೊಡಬೇಕಾಗ್ತದೆ. ಆವಾಗ ನಿಮ್ಗೆ ರನ್ ಆಫ್ ಕೋಫಿಷಿಯಂಟ್ಸ್ ಕಡಿಮೆ ಆದರೆ ಫ್ಲಡ್ಡಿಂಗ್ ಆಗೋದು ತಪ್ಪಾಗ್ತದೆ. ಪ್ಲಸ್ ನೀವು ಈ ಕಡೆ ವಾಟರ್ ಹಾರ್ವೆಸ್ಟಿಂಗ್ ಮಾಡಿ ರಿಚಾರ್ಜ್ ಜಾಸ್ತಿ ಮಾಡೋದ್ರಿಂದ ಅಂತರ್ಜಲದ ಮಟ್ಟ ಜಾಸ್ತಿಯಾಗಿ ಅಭಾವ ಏನು ಕ್ರಿಯೇಟ್ ಆಗ್ತದೆ ಅದನ್ನು ತಪ್ಪಿಸ್ಬೋದು. ಇವೆರಡು ಭಾಳ ಒಂದು ಇಂಪಾರ್ಟೆಂಟು. ನಿಮಗೆ ಫ್ಲಡ್ ಆಗೋದನ್ನ ತಪ್ಪಿಸ್ಬೇಕು ಅಂದರೆ ಫ್ಲಡ್ ಆ್ಯಸ್ ಎ ರಿಸೋರ್ಸ್ ಅಂದರೆ ಸಂಪನ್ಮೂಲ, ಇದು ಪ್ರವಾಹ ನೀರನ್ನ ಸಂಪನ್ಮೂಲವಾಗಿ ಬಳಸಬೇಕಾಗ್ತದೆ ನಾವು. ಅವಾಗ ಬಳಕೆ ಮಾಡಿದ್ದಾದಾಗ ನಿಮಗೆ ಅಂತರ್ಜಲದ ಮೇಲೆ ಒತ್ತಡ ಕಡಿಮೆ ಆಗ್ತದೆ, ಅಂತರ್ಜಲದ ಮರುಪೂರ್ಣತೆ ಜಾಸ್ತಿ ಆಗ್ತದೆ, ಈ ಕಡೆ ಫ್ಲಡ್ ಆಗೋದನ್ನು ತಪ್ಪಿಸ್ಬೋದಾಗ್ತದೆ.